ಕಾಳಜಿ ವಹಿಸಿರ್ತಕ್ಕಂಥ ನಿಮಗೆ ಧನ್ಯವಾದಗಳು. ಏ ಒಂದ್ ಸ್ವಲ್ಪ ಕೊಡ್ರಿ, ಇನ್ನ ಏತ್ ಕೊಡ್ರಿ, ಕರ್ಸೋನು ರೀ.
ತೋರಿ ನರ್ಸನವ್ರ ಡಾಕ್ಟ್ರ.
ಇನ್ನೊಂದ್ರ ಸರ್, ಇಲ್ಲಿಂದ ನಿಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ಹೋಗೋದು ನಡವಡೆ ಅಂದ್ರೆ ದಾರಿಯಲ್ಲಿ ಅಕಸ್ಮಾತ್ ಆ ವ್ಯಕ್ತಿ ಏನಾದರೂ ಸತ್ತ ಹೋದಂದ್ರೆ ರೀ, ಅವಾಗ ನೀವೇ ಟ್ರೀಟ್ಮೆಂಟ್ ಕೊಡ್ತೀರೇನ್ರಿ?
ಮಣ್ಣು ಕೊಡೋದ.
ನಾ ಅಲ್ಲಿ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮನೆಗೆ ಕಳಿಸ್ತೀರಿ ಸರ್?
ಹಾಸ್ಪಿಟ್ಲ್ ಮುಟ್ಸೋದು ಅಷ್ಟೇ ಸರ್ ನಾವು ಚಾರ್ಜ್.
Hospital hospital okay, good idea.
ಹಾ, ಅವ್ರನ್ನು
ಈಗ ಉದಾಹರಣೆ ಒಂದು ಕಮತ್ನೂರು ಗೇಟ್ ಬಂದು ಆಕ್ಸಿಡೆಂಟ್ ಆಗಿರ್ತೈತ್ರಿ ಸರ್. ಈಗ ನೀವು ಒಬ್ಬರೇ ಬಂದಿರಿ, ನೀರ್ಲಿಗೆ ಬಂದಿರಿ, ಆ ವ್ಯಕ್ತಿ ಸಾಯ್ತಾನ್ರಿ
ಸರ್. ಅದು ಗಾಡಿ ಬೇರೆ ಬರುತ್ತೆ ಸರ್, ಅದು ಒಂದೇ ರೇಟ್, ಅದಕ್ಕೆ ಸಿಬ್ಬಂದಿ ಇರ್ತಾರೆ
ಅಂದ್ರೆ. ಹಾಂ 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 ಅದು
ಅದೇ ಹೋದ್ರ ಹೋಗಲ್ಲ.
ಪ್ರಥಮ
ಓ ನಿಲ್ರಿ, ನಾವು ಕೇಳ ಹಾಂ ನಿಮ್ಮ ಪ್ರಕಾರ ಓಕೆ ರೀ. ಮತ್ತು ಇಲ್ಲಿ ಒಬ್ಬರು ಡಾಕ್ಟ್ರ್ ಬರ್ಬೇಕನ್ನೋದು ಗೊತ್ತಿಲ್ಲನ್ರಿ?
ಏನ್ ನಡ್ದೈತೆ ಅನ್ನೋದು ಗೊತ್ತಿಲ್ಲ ಸರ್.
ಸರ್. ಸರ್, ನಂಗೆ ಮೇಲಾಧಿಕಾರಿ ಇಲ್ಲಿ ಹೋಗಂದ್ರೆ ನಾನು
ಅವ್ರಿಗೊಂದು ಜರ ಫೋನ್ ಹಚ್ಕೊಡ್ರಿ, ಅವ್ರಿಗೊಂದು ಫೋನ್ ಹಚ್ಕೊಡ್ರಿ,
ಫೋನ್ ಹಚ್ಚಿರಲ್ಲ ಅವ್ರಿಗೆ.
ಫೋನ್ ಹಚ್ಚು ಆತ.
ಫೋನ್ ಹಚ್ಕೊಡ್ರಿ ಅವ್ರಿಗೊಂದು ಜರ.
ಅಲ್ಲಿ ಪ್ರಥಮ ಚಿಕಿತ್ಸೆ ನಿಮ್ಮ ಆಂಬ್ಯುಲೆನ್ಸ್ ಯಾರು ಹಂಗ ಇದಾದ ಯಾರು ಇಲ್ಲ ರೀ, ನರ್ಸಿಂಗ್ ಮಾಡಿದಾರಲ್ಲ.
ಒಬ್ರು ಇಲ್ರಿ.
ಸರ ಆಯ್ತು ಬಿಡ್ರಿ ಸರ.
ಸರ್, ನಾನು ಡ್ರೈವರ್.
ಸರ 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 ಅವ್ರಿಗೆ ಫೋನ್ ಹಚ್ಕೊಡ್ರಿ ಸರ.
ಫೋನ್ ಹಚ್ಕೊಡ್ರಿ.
ಸರ ಅವ್ರಿಗೆ ಫೋನ್ ಹಚ್ಕೊಡ್ರಿ. ಯಾಕಂದ್ರೆ ಇದು ರೈತರ ಒಂದು ಬೇಡಿಕೆಗೆ ಬಂದಾಗ ಮತ್ತೊಂದು
ಆ ಯಾವ ಮೇಲಾಧಿಕಾರಿ ಫೋನ್ ನಂಬರ್ ಹೆಚ್ಚು
ಕರ್ಸ್ರ ಅವ್ರನ್ನು,
ಬೇಡಿಕೆ ಸಮಸ್ಯೆ ಉದ್ಭವ ಆಗತೈತ್ರಿ.
ಕರ್ಸ್ರಿ.
ಅವ್ರಿಗೆ
ಅವ್ರನ್ನೂ ಕರ್ಸ್ರಿ ಇಲ್ಲಿ.
ಅಲ್ಲ, ನೀವು ಡ್ರೈವರ್ ಅಂತ ನಿಮಗೆ ಏನೈತಿ?
ಫೋನ್ ಹಚ್ಕೊಡ್ರಿ.
ಕೊಯ್ಯಾಕ ಟಾ ಇಲ್ಲ, ಏನಿಲ್ಲ. ಯಾವ ಯಾವ ಇಲಾಖೆಯಿಂದ ಬಂದಿರಿ ನೀವು?
ಅಲ್ಲ
ನೀವು ಗಾಡಿ ಅಡ್ಡ ತಗೊಂಬಂದಿ.
ಅಲ್ಲ, ಯಾವ ಇಲಾಖೆಯಿಂದ ಬಂದಿರಿ?
ಅರ್ಧ ಆಗತದ್ರಿ, ನಾ ಏನು ಮಾಡೋದು ಸರ್? ನಾನು
ಏ ಸರ ಸರ ನೋಡ್ರಿ ನೋಡ್ರಿ ಈಗ ಈ- ಏ ರವಿ
ಅಲ್ಲ, ನಿಮ್ದು ಏನು ಐಡಿಯಾ ಐತಿ? ಏ ವಕೀಲ್ರ, ಅವ್ರದ್ದು ಐಡಿಯಾ ಏನೈತಿ?
ನಿಮ್ ಗಾಡಿಗೆ ನಿಮ್ ಗಾಡಿ ಒಂದು ಸ್ಟೇಪ್ನಿ ಇಟ್ಕೊಂಡು ಹೋಗ್ತೀರಿ, ಹಂಗ ಒಬ್ಬನ ಡಾಕ್ಟರ್ ತರಕ್ ಬರಂಗಿಲ್ಲ ಅದಕ್ಕ.
ಅಣ್ಣರೇ, ಕಲ್ಲಪ್ಪನರೇ,
ಆ ಪಂಚರ್ ಅದ ಏನ್ ಮಾಡೋರು ಅಲ್ಲಿ ಅದಾಗ?
ಏ ಒಂದ್ ನಿಮಿಷ ನಿಲ್ರಿ. ಅವ್ರ ಪಾಪ ಅವ್ರ ಏನ್ ಮಾಡ, ಅವ್ರಿಗೆ ಫೋನ್ ಹಚ್ಕೊಡ್ರಿ. ಅವ್ರ್- ಏ ಒಂದ್ ಕ್ಷಣ ಸಮಾಧಾನ, ಫೋನ್ ಹಚ್ಕೊಡ್ರಿ ಅವ್ರಿಗೆ.
ಹಾ, ಫೋನ್ ಹಚ್ರಿ ಗಪ್ರಿ. ಏ ಗಪ್ರಿ, ಫೋನ್ ಹಚ್ರಿ ಗಪ್ರಿ.
ಕಿರಿಕಿರಿ ಮಾಡ್ಬೇಡ್ರಿ.
ಹಾ, ಡಾಕ್ಟರ್ ಡಾಕ್ಟರ್ ಹೋಗ್ತಾರೆ, ಎಮ್ ಎಲ್ ಎ.
ನರ್ಸನವ್ರ ಅಟ್ಟ ಅಲ್ಲ, ಎಲ್ಲಾರು ಹೋಗ್ತಾರ.
ನೀವು ಆ ಯಾ ಯಾರ ಅಧಿಕಾರಿಗಳು ಅವ್ರ ನಂಬರ್ ಕೊಡ್ರಿ, ಅಲ್ಲಿ ಮಾತಾಡ್ತಾರ ವಕೀಲ್.
ಏ, ಅವ್ರ ಹಚ್ಕೊಡ್ತಾರ ಗಪ್ರಿ.
ಏ, ಅವ್ರ ಹಚ್ರಿ, ಅವ್ರ ಹಚ್ರಿ.